ರಾಜ್ಯ BJP ಕಚೇರಿಯಲ್ಲಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಇದರ ನಡುವೆ BJP ಯ ಶಾಸಕರು ಸರ್ಕಾರದ ಸಚಿವರನ್ನ ಭೇಟಿಯಾಗಿ ಚರ್ಚೆಯನ್ನ ನಡೆಸಿದ್ದಾರೆ. ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಭೇಟಿ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸಕ್ಕೆ BJP ಯ ರೆಬಲ್ಸ್ ಶಾಸಕರು ಭೇಟಿಯನ್ನ ಕೊಟ್ಟಿರುವಂತದ್ದು. Congress ನಾಯಕನ ಜೊತೆ ಮತ್ತೊಂದು ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಬೆಂಗಳೂರಿನ ನಿವಾಸಕ್ಕೆ BJP ಯ ರೆಬಲ್ಸ್ ಶಾಸಕರು ಭೇಟಿಯನ್ನ ಕೊಟ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಇದು ಸದ್ಯಕ್ಕೆ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಒಂದು ಕಡೆ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ BJP ಕಚೇರಿಯಲ್ಲಿ BJP ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಸೇರಿದಂತೆ ನಳಿನ್ ಕುಮಾರ್ ಕಟೀಲ್ ಅವರು ಶಾಸಕರೆಲ್ಲ ಭಾಗಿಯಾಗಿದ್ದಾರೆ ಆ ಸಭೆಯಲ್ಲಿ. ಆದ್ರೆ ಮತ್ತೊಂದು ಕಡೆ ಮತ್ತೊಂದು ಬೆಳವಣಿಗೆ ನಡೀತಾ ಇದೆ. BJP ಯ ರೆಬಲ್ಸ್ ಶಾಸಕರು ಅಸೆಂಬ್ಲಿ ಚುನಾವಣೆ ನಂತರ Congress ಪರವಾಗಿ ಒಲವನ್ನ ಹೊಂದಿರುವಂತಹ BJP ಒಂದು BJP ಯಿಂದ ಒಂದು ಕಾಲನ್ನ ಹೊರಗಿಟ್ಟಿರುವಂತಹ ಇಬ್ಬರು ಶಾಸಕರು ಈಗ Congress ನಾಯಕನ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಯಾರವರು, ಯಾರನ್ನ ಭೇಟಿ ಮಾಡಿದ್ರು, ಏನೆಲ್ಲ ಚರ್ಚೆಯನ್ನ ನಡೆಸಿದ್ರು? ಒಂದು ಕಡೆ BJP ಲೋಕಸಭಾ ಚುನಾವಣೆಗೆ ಪಕ್ಷ ಸಂಘಟನೆ ಮಾಡ್ತಾ ಇದೆ, Congress ಪಕ್ಷಕ್ಕೆ ಟಕ್ಕರ್ ಕೊಡಬೇಕು ಅಂತ ನಾನಾ ರೀತಿಯ ತಂತ್ರಗಾರಿಕೆಗಳನ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ ಅದೇ ಪಕ್ಷದ ಶಾಸಕರು Congress ನಾಯಕನ ಮನೆಗೆ ಭೇಟಿಯನ್ನ ಕೊಡ್ತಾರೆ, ಮಾತುಕತೆಯನ್ನ ನಡೆಸ್ತಾರೆ. ಅಂದ್ರೆ ಏನರ್ಥ? ಯಾವ ಕಾರಣಕ್ಕಾಗಿ ಈ ಭೇಟಿ, ಯಾವ ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು? ಪಕ್ಷದ ವಿರುದ್ಧ ಅಸಮಾಧಾನಗೊಂಡಿರುವಂತಹ ಈ ನಾಯಕರು ಪಕ್ಷವನ್ನ ತೊರೀತಾರಾ, Congress ನ ಕೈ ಹಿಡಿತಾರಾ ಅನ್ನುವ ಪ್ರಶ್ನೆ ಬಂದಿರುವಂತದ್ದು. ಎಸ್, ಲೋಕಸಭಾ ಚುನಾವಣೆ ಹತ್ರ ಇದೆ, ಇನ್ನೇನು ಐದು ತಿಂಗಳು ಮಾತ್ರ ಬಾಕಿ ಉಳಿದಿರುವಂತದ್ದು. ಅದು ಒಂದು ಕಡೆ ಆದ್ರೆ ರಾಜ್ಯ BJP ಕಚೇರಿಯಲ್ಲಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಮಾಡಬೇಕು, ಲೋಕಸಭಾ ಚುನಾವಣೆಯನ್ನ ಎದುರಿಸಬೇಕು, ಹಾಗೆ ಅಭ್ಯರ್ಥಿಗಳ ಹುಡುಕಾಟವನ್ನ ಮಾಡಬೇಕು ಅಂತ. ಈ ಎರಡು ಬೆಳವಣಿಗೆ ನಡುವೆ ಈಗ Congress ನಾಯಕರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸಕ್ಕೆ ಎಸ್ ಟಿ ಸೋಮಶೇಖರ್ ಹಾಗೆ ಶಿವರಾಮ್ ಹೆಬ್ಬಾರ್ ಅವರು ಭೇಟಿಯನ್ನ ಕೊಟ್ಟಿದ್ರಂತೆ. ಯಾವ ಕಾರಣಕ್ಕಾಗಿ ಈ ಭೇಟಿ ಆಗಿರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಿರೋದು ಯಾಕೆ ಅಂದ್ರೆ, ಈ ಇಬ್ಬರು ನಾಯಕರಿದ್ದಾರಲ್ವಾ, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಇವರು Congress ಪಕ್ಷವನ್ನ ಮತ್ತೆ ಸೇರ್ತಾರೆ, ಗರ್ವಾಪಸಿ ಆಗ್ತಾರೆ ಅನ್ನುವ ಸುದ್ದಿ ಸಾಕಷ್ಟು ದಿನಗಳಿಂದ ರಾಜಕೀಯ ವಲಯದಲ್ಲಿ ಹರಿದಾಡ್ತಾ ಇದೆ. ಇನ್ನೇನು ಎಸ್ ಟಿ ಸೋಮಶೇಖರ್ ಅವರು ಲೋಕಸಭಾ ಚುನಾವಣೆಗೂ ಮುನ್ನ Congress ಗೆ ಸೇರ್ಪಡೆ ಆಗ್ತಾರೆ. ಅದೇ ರೀತಿಯಾಗಿ ಶಿವರಾಮ್ ಹೆಬ್ಬಾರ್ ಅವರು ಕೂಡ Congress ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಶಿವರಾಮ್ ಹೆಬ್ಬಾರ್ ಅವರ ಮಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ Congress ಟಿಕೆಟ್ ಇಂದ ಅಂತ ಒಂದು ಮಾಹಿತಿ, ಒಂದು ಸುದ್ದಿ ಹರಿದಾಡ್ತಾ ಇರುವಂತದ್ದು ರಾಜಕೀಯ ವಲಯದಲ್ಲಿ.
ಅದರ ಬಗ್ಗೆ ಯಾರು ಕೂಡ ಇದಕ್ ಈವರೆಗೂ ಕೂಡ ಅಧಿಕೃತವಾಗಿ ಹೇಳಿಕೆಯನ್ನ ಕೊಟ್ಟಿಲ್ಲ. ಎಸ್ ಟಿ ಸೋಮಶೇಖರ್ ಅವರು ಕೂಡ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿಲ್ಲ. ಶಿವರಾಮ್ ಹೆಬ್ಬಾರ್ ಅವರು ಕೂಡ Congress ಪಕ್ಷ ಪಕ್ಷವನ್ನ ಸೇರ್ತೀನಿ ಅಂತ ಹೇಳಿಲ್ಲ. ಆದ್ರೆ ಅವರ ನಡೆ ಇದೆಯಲ್ವಾ, ಅವರ ನಡೆ ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು. ಅವರ ನಡೆ ನೋಡ್ತಾ ಇದ್ರೆ ಅವರು BJP ವಿರುದ್ಧ ಅಸಮಾಧಾನಗೊಂಡಿರುವಂತದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಜೊತೆ ಪರಮೇಶ್ವರ್ ಅವರು ಮಾತುಕತೆಯನ್ನ ನಡೆಸಿದ್ದಾರೆ. ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸಕ್ಕೆ ಎಸ್ ಟಿ ಸೋಮಶೇಖರ್ ಹಾಗೆ ಶಿವರಾಮ್ ಹೆಬ್ಬಾರ್ ಅವರು ಭೇಟಿಯನ್ನ ಕೊಟ್ಟರು, ಒಂದಿಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಇಲ್ಲಿ ಮತ್ತೊಂದು ವಿಚಾರ ಏನಂದ್ರೆ, ಅವರು ಸದ್ಯ ಹಾಲಿ ಶಾಸಕರು, BJP BJP ಚಿಹ್ನೆಯಿಂದ ಗೆದ್ದಿರುವಂತಹ ಶಾಸಕರು. ಆದ್ರೆ ಪಕ್ಷ ಸಂಘಟನೆಯಲ್ಲಿ, BJP ಪಕ್ಷ ಸಂಘಟನೆಯಲ್ಲಿ ಅವರು ತಡ್ಕೋತಾ ಇಲ್ಲ. ಪಕ್ಷದಲ್ಲಿ ನಾನಾ ರೀತಿಯ ಚಟುವಟಿಕೆ ನಡೀತಾ ಇದೆ. ಲೋಕಸಭಾ ಚುನಾವಣೆಗೆ ಪಕ್ಷ ಸಂಘಟನೆ ಮಾಡಬೇಕು, ಬೂತ್ ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿ ಲೋಕಸಭಾ ಚುನಾವಣೆಗೆ ಹೋಗಬೇಕು ಅಂತ ಬಿ ವೈ ವಿಜಯೇಂದ್ರ ಅವರು ಕರೆಯನ್ನ ಕೊಟ್ಟಿದ್ದಾರೆ. ಹಾಗೆ ಒಂದಿಷ್ಟು ಸಭೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ಈ ಇಬ್ಬರು ನಾಯಕರು ಮಾತ್ರ ಪಕ್ಷದ ಯಾವುದೇ ಚಟುವಟಿಕೆಗಳಲ್ಲಿ ತೊಡಕೋತಾ ಇಲ್ಲ, ಸಕ್ರಿಯವಾಗಿಲ್ಲ. BJP ಯಲ್ಲಿ BJP ಚಿಹ್ನೆಯಿಂದ ಶಾಸಕರಾಗಿದ್ರೂ ಕೂಡ ಆ ಪಕ್ಷದ ವಿರುದ್ಧ ಮಾತನಾಡ್ತಾರೆ ಅಥವಾ ಆ ಪಕ್ಷದ ಸಂಘಟನೆಯಲ್ಲಿ ತೊಡ್ಕೋತಾ ಇಲ್ಲ. ಅದರ ಬದಲಾಗಿ Congress ನಾಯಕರನ್ನ ಪದೇ ಪದೇ ಭೇಟಿ ಆಗ್ತಾ ಇರ್ತಾರೆ. ಮೊನ್ನೆ ಮೊನ್ನೆ ಅಷ್ಟೇ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲೂ ಕೂಡ Congress ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಈ ಇಬ್ರು ಕೂಡ ಕಾಣಿಸ್ಕೊಂಡಿದ್ರು ಅನ್ನುವ ಒಂದು ಸುದ್ದಿ ಇತ್ತು. ಇಬ್ರು ನಾಯಕರು ಅಂದ್ರೆ ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಎಸ್ ಟಿ ಸೋಮಶೇಖರ್ ಅವರಾಗಿರ್ಬೋದು, Congress ಶಾಸಕಾಂಗ ಸಭೆಯಲ್ಲಿ ಕಾಣಿಸ್ಕೊಂಡಿದ್ರು ಅನ್ನುವ ಒಂದಿಷ್ಟು ಸುದ್ದಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಈ ಹಿಂದೆ ಕೂಡ Congress ಗ್ಯಾರಂಟಿಗಳನ್ನ ಎಸ್ ಟಿ ಸೋಮಶೇಖರ್ ಅವರು ತಮ್ಮ ಕ್ಷೇತ್ರದಲ್ಲಿ ಯಶವಂತ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇರುವಂತದ್ದು, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗಾಗಿ ಖುದ್ದಾಗಿ ಅವರೇ ಮುತುವರ್ಜಿಯನ್ನ ವಹಿಸಿ ಕಾರ್ಯಕ್ರಮಗಳನ್ನ ಕೂಡ ಮಾಡ್ತಾ ಇದ್ರು. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸರ್ಕಾರದ ಕಾರ್ಯಕ್ರಮ ಇದು, ಹೀಗಾಗಿ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀನಿ, ಆದ್ರೆ ನಾನು ಪಕ್ಷವನ್ನ ಬಿಡೋದಿಲ್ಲ, ಬಿ ಎಸ್ ಯಡಿಯೂರಪ್ಪನವರೇ ನಮ್ಮ ನಾಯಕರು ಅಂತ ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ ಯಾವತ್ತೂ ಕೂಡ Congress ಪಕ್ಷಕ್ಕೆ ಸೇರ್ಪಡೆ ಆಗ್ತೀನಿ ಅಥವಾ ಪಕ್ಷ ಬಿಡ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿಲ್ಲ. ಸದ್ಯಕ್ಕೆ ನಾನು BJP ಯ ಶಾಸಕ ಅಂತ ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ ಮುಂದಿನ ನಡೆ ಏನು ಅಂದ್ರೆ ಅದಕ್ಕೆ ಉತ್ತರಿಸೋದಿಲ್ಲ. ಆದ್ರೆ ಮಾತಲ್ಲಿ ಮಾತ್ರ ನಾನು BJP ಯಲ್ಲಿ ಇದ್ದೀನಿ, ಬಿ ಎಸ್ ಯಡಿಯೂರಪ್ಪನವರು ನಮ್ಮ ನಾಯಕ ಅಂತ ಹೇಳ್ತಾರೆ. ಆದ್ರೆ ಅವರ ನಡೆ ಇದೆಯಲ್ವಾ, ಅವರ ನಡೆ ಬೇರೆಯದ್ದೇ ಹೇಳ್ತಾ ಇರುವಂತದ್ದು. ಕಂಪ್ಲೀಟ್ ಆಗಿ ಅವರು Congress ಪಕ್ಷದ ಪರವಾಗಿ ವಾಲಿದ್ದಾರೆ, Congress ಪಕ್ಷದ ನಾಯಕರ ಜೊತೆ ಇದ್ದಾರೆ. ಎಸ್ ಟಿ ಸೋಮಶೇಖರ್ ಅವರು ಮಾತ್ರ ಅಲ್ಲ, ಶಿವರಾಮ್ ಹೆಬ್ಬಾರ್ ಅವರು ಕೂಡ Congress ಪಕ್ಷದ ನಾಯಕರ ಜೊತೆ ಪದೇ ಪದೇ ಕಾಣಿಸ್ಕೊಳ್ತಾ ಇರುವಂತದ್ದು.